ವಿದ್ಯಾಧರನು ವಿಘ್ನೇಶ್ವರನು ಆಗಿರ್ತಕ್ಕಂಥ ಶ್ರೀ ಶ್ರೀ ಗಣೇಶನಿಗೆ ಹಣೆಮಣಿದು, ವಿದ್ಯಾಧಿ ದೇವತೆ ಶಾರದಾ ದೇವಿಗೆ ಪೊಡಮಟ್ಟು, ಶಿರಗುಪ್ಪಿ ಗ್ರಾಮ ದೇವತೆಯನ್ನ ಸ್ಮರಿಸಿಕೊಂಡು, ಶರಣರು ನಡೆದಾಡಿದ ನೆಲ ಸುಕ್ಷೇತ್ರ ಶಿರಗುಪ್ಪಿಯ ಆರಾಧ್ಯ ಕರ್ತೃಸಿದ್ಧಿಯಾಗಿರ್ತಕ್ಕಂಥ ಶ್ರೀ ಶ್ರೀ ಗುರುಪಾದೇಶ್ವರನ ಪಾದಾರವಿಂದಗಳಿಗೆ ನನ್ನ ಹಣೆಮಣಿದು, ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿರಗುಪ್ಪಿಯಲ್ಲಿ ಒಂದು ಐತಿಹಾಸಿಕ ಶಿರಗುಪ್ಪಿಯ ಶಿಕ್ಷಣ ಕ್ಷೇತ್ರದ ಚರಿತ್ರೆಯ ಪುಟಗಳಲ್ಲಿ ಮತ್ತೊಂದು ಅಧ್ಯಾಯ, ಮತ್ತೊಂದು ಪುಟ ಇವತ್ತು ಮೂಡ್ತಾ ಇದೆ. ಆ ಪುಟ ಕೇವಲ ಹಾಗೆ ಮೇಲ್ನೋಟಕ್ಕೆ ಅಕ್ಷರಗಳಿಂದ ಮುದ್ರಣ ಆಗುವಂತಹದ್ದಲ್ಲ, ಸುವರ್ಣಾಕ್ಷರಗಳಿಂದ ಬರೆಯುವಂತಹ ಒಂದು ಇತಿಹಾಸದ ಪುಟವನ್ನ ಶಿರಗುಪ್ಪಿ ಚರಿತ್ರೆಯಲ್ಲಿ, ಶಿಕ್ಷಣ ಚರಿತ್ರೆಯಲ್ಲಿ ನೀವು ಬರಿತಾ ಇದ್ದೀರಿ. ಈ ಒಂದು ಇತಿಹಾಸ ಪುಟ ನಿರ್ಮಾಣಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಸುಕ್ಷೇತ್ರ ಸುಳ್ಳದ ಶ್ರೀ ಷಟ್ಬ್ರಹ್ಮ ಶಿವಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಮತ್ತೊಮ್ಮೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮೂರಿನ ಯುವ ನಾಯಕರು, ನನ್ನ ನೆಚ್ಚಿನ ಸನ್ಮಿತ್ರರು ಹಾಗೂ ನಮ್ಮೂರಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಯುತ ಪಾರ್ಶ್ವನಾಥ್ ಗುಗ್ರಿ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಈ ಗ್ರಾಮದ ಪ್ರಥಮ ಪ್ರಜೆ, ಒಂದು ದಕ್ಷ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷಣೀಯರು ನಮ್ಮ ಸಹೋದರಿಯರಾದ ಶ್ರೀಮತಿ ನಿರ್ಮಲಾ ಮೇಡಮ್ ಅವರೇ, ಅನುಪಸ್ಥಿತಿಯಲ್ಲಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ನಿವೃತ್ತ ಮುಖ್ಯೋಪಾಧ್ಯಾಯರು ಡಾಕ್ಟರ್ ರಾಮು ಮೂಲ್ಗಿ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನ ಅಚ್ಚುಮೆಚ್ಚಿನ ಶಿಷ್ಯರು ಹೌದು, ಸಹೋದ್ಯೋಗಿನೂ ಹೌದು, ಸನ್ಮಿತ್ರರು ಹೌದು, ಉಭಯತರು ಶ್ರೀ ರಾಜುಗೌಡ ಎಂ ಸಿಂಹಗೌಡ್ರವರೇ, ಶ್ರೀಯುತ ಶಿವಯೋಗಿ ವಿರಕ್ತಮಠರವರೇ, ನಮ್ಮ ಹಿರಿಯರು ಗೌರವಾನ್ವಿತರು, ಪ್ರೌಢಶಾಲೆಯಲ್ಲಿ ಆದರ್ಶ ಶಿಕ್ಷಕರಾಗಿ ನಮಗೆ ಆದರ್ಶ ಗುಣಗಳನ್ನ ಬಿತ್ತಿದ ವೇದಿಕೆಯಲ್ಲಿ ಆಸೀನರಾಗಿರುವ ನಿವೃತ್ತ ಹಿರಿಯ ಶಿಕ್ಷಕರಾದ ಶ್ರೀಯುತ ಸಿ ಬಿ ಯರಗುಪ್ಪಿ ಗುರುಗಳೇ, ಶ್ರೀ ಸಿ ಎಫ್ ನಾಯ್ಕರ್ ಗುರುಗಳೇ ಹಾಗೂ ವೇದಿಕೆಯಲ್ಲಿ ಆಸೀನರಾಗಿರುವ ನನ್ನ ಸನ್ಮಿತ್ರರು, ಈ ಊರಿನ ಯುವ ನಾಯಕರಾದ ಮಾಂತೇಶ್ ಹಳ್ಯಾಳ್ ಅವರೇ, ನನ್ನೊಂದಿಗೆ ಎರಡು ಮೂರು ದಶಕಗಳವರೆಗೆ ನನ್ನೊಟ್ಟಿಗೆ ಸೇವೆಯನ್ನು ಮಾಡಿ ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಶ್ರೀಯುತ ಜಿ ಎಸ್ ಗುಂಜಾಳ್ ಅವರೇ, ಎ ಐ ಮುಳುಗುಂದ್ ಅವರೇ, ಕುಲಕರ್ಣಿ ಮೇಡಮ್ ಅವರೇ, ನರ್ಮದಾ ಮೇಡಮ್ ಅವರೇ, ವಿಶೇಷವಾಗಿ ಇಲ್ಲಿ ನಾವು ಮೂರು ವರ್ಷದ ಬುದ್ಧಿ ನೂರು ವರ್ಷದವರೆಗೂ ಅಂತ ಹೇಳ್ತಾರೆ. ನಿಮ್ಮನ್ನ ಅಂಗನವಾಡಿಯಲ್ಲಿ ನಿಮ್ಮನ್ನ ತಿದ್ದಿ ತೀಡಿ ನಮಗೆ ಮೂರ್ತಿಗಳನ್ನಾಗಿ ಮಾಡಿಕೊಟ್ಟಂತ ಅಂಗನವಾಡಿ ಗುರುಮಾತೆಯರನ್ನ ನೀವು ಇವತ್ತು ಆಹ್ವಾನಿಸಿದ್ದೀರಾ. ನನ್ನ ನಲ್ಮೆಯ ನನ್ನ ಗೌರವಾನ್ವಿತ ಸಹೋದರಿಯರಾದ ಶ್ರೀಮತಿ ಅನಿಲ್ ಕುಮಾರಿ ಮಲ್ಲಾಡ್ದವರೇ ಹಾಗೂ ಶ್ರೀಮತಿ ಪದ್ಮಾವತಿ ಬಸ್ತಿ ಮೇಡಮ್ ಅವರೇ, ಶ್ರೀಮತಿ ಅಕ್ಕಮ್ಮ ಹೊಸಮಠ್ ಮೇಡಮ್ ಅವರೇ, ಶ್ರೀಮತಿ ನಮಾಜ್ ಬಿ ನದಾಫ್ ಮೇಡಮ್ ಅವರೇ. ಅವ್ರ ಕಾಲಿಗೆ ಚಕ್ರ ಕಟ್ಕೊಂಡು ಮನೆಯಿಂದ ಮನೆಗೆ ಮನೆಯಿಂದ ಮನೆಗೆ ಮೀಟಿಂಗ್ ಕರ್ದೆ ಅಂದ್ರೆ ಸಾಕು, ಇಲ್ಲಿ ಬಂದು ಬಂದ ಬಿಡೋರಂಗ. ಈ ಬಿಸಿಲು ನೋಡ್ರಿ ಸರ, ಬಂದ್ವಿ ನೀವು ಕರ್ದಿರಿ ಅಂತೇಳಿ ಅಂತ ಈಗಲೂ ಅಷ್ಟೇ ಕ್ರಿಯಾಶೀಲರಾಗ್ಯಾರ. ಅದ್ರೊಳಗೆ ಒಬ್ರು ನಿವೃತ್ತಿ ಆಗಿದ್ದಾರೆ ಮೇಡಮ್. ಅಷ್ಟು ನಿವೃತ್ತಿ ಆಗಿರಿ, ಆಯ್ತು, ನಮ್ಮ ಗ್ರೂಪ್ನಾಗ ಇದ್ರಿ.
ನಿವೃತ್ತಿ ಆಗಿರ್ತಕ್ಕಂಥ ವಿಶೇಷವಾಗಿ ನಿಮಗೆ ನಾವು ಸೆಲ್ಯೂಟ್ ಕೊಡಬೇಕು. ಇಲ್ಲಿದ್ದಂತ ಎಲ್ಲ ಗುರುಗಳು ಅಂಗನವಾಡಿ ಗುರುಮಾತೆಯರನ್ನು ಆಹ್ವಾನಿಸಿದ್ದು ಬಹುಶಃ ಈ ಶಿಕ್ಷಣ ಇತಿಹಾಸದೊಳಗ ಬಹಳ ಅಪರೂಪ. ಅದನ್ನ ನೀವು ಮಾಡಿದ್ರಿ. ಇದನ್ನ ನಾವು ಮರೀಲಕ್ಕಾಗದಂತ ಒಂದು ಮರೆಯದ ಮಾಣಿಕ್ಯದ ಹೊಳಪು ಇಲ್ಲಿ ಮೂಡ್ತಾ ಇದೆ ಅಂತ ಹೇಳ್ತಾ ಇದ್ದೇನೆ. ಮುಂದುವರೆದು ಈಗಾಗಲೇ ಪ್ರಾರಂಭದಲ್ಲಿ ತಾವುಗಳು ವಿಶಿಷ್ಟವಾಗಿ ನಮ್ಮ ಶಿಷ್ಯ ಶಾಸ್ತ್ರಿಯವರು, ಆ ಪುರೋಹಿತರು ಅತ್ಯುತ್ತಮವಾದಂತ ಇಲ್ಲಿ ಭಾಗವಹಿಸಿದಂತ ಎಲ್ಲ ಪೂಜ್ಯರಾದಿಯಾಗಿ ಗುರುಗಳು, ಶಿಷ್ಯರು ಎಲ್ಲ ನಮ್ಮ ಮುದ್ದು ಮಕ್ಕಳಿಗೆ ದೇವರು ಅವ್ರು ಹೇಳಿದ್ರು ಬಂದ ತಕ್ಷಣ ನಾವು ಸ್ವಾಗತ ಮಾಡಿಕೊಂಡು ಆಯುರ ಆರೋಗ್ಯ ಆಶೋ ಆರೋಗ್ಯವನ್ನ ದೇವರು ಕರುಣಿಸಲಿ ಅಂತೇಳಿ ನಾವು ವಿಶಿಷ್ಟವಾದಂತಹ ಪೂಜೆಯನ್ನ ಮಾಡಿದ್ದೇವೆ ಅಂತೇಳಿ ಅದನ್ನ ನಮ್ಮ ವಿರಕ್ತ ಮಠ ಸರ್ ಕೂಡ ಉಲ್ಲೇಖಿಸಿದ್ರು. ಇದು ಕೂಡ ಮಾದರಿಯಾಗಿರ್ತಕ್ಕಂಥದ್ದು. ಯಾವುದೇ ಗುರುವಂದನ ಕಾರ್ಯಕ್ರಮದಲ್ಲಿ ವಿಶೇಷ ಪೂಜಾ ಸಮಾರಂಭವನ್ನು ಮಾಡಿದ್ದು ಇದು ಅಪರೂಪದ ಕ್ಷಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕೂ ಕೂಡ ನಾವು ನಿಮಗೆ ಚಿರಋಣಿಯಾಗಿದ್ದೇವೆ, ಸೆಲ್ಯೂಟ್ ಅನ್ನ ಕೊಡ್ತೇವೆ ಅಂತ ಹೇಳ್ತಾ, ಇಲ್ಲಿ ಶಿರಗುಪ್ಪಿ ಗ್ರಾಮ, ಈ ಗ್ರಾಮ ನಾ ಯಾವಾಗ್ಲೂ ಹೇಳ್ತಾ ಇರ್ತೇನೆ, ಮೂವತ್ನಾಲ್ಕು ವರ್ಷ ಸೇವೆ ಮಾಡಿದ್ರೆ ಅದರಲ್ಲಿ ಇಪ್ಪತ್ತೈದು ವರ್ಷ ಇಲ್ಲೇ ಇದೆ ನಾನು. ಇಲ್ಲಿ ಒಂದು ವಿಶೇಷ ಇದೆ, ನಾವು ಸೇವೆ ಮಾಡಿದ್ದು ಇಪ್ಪತ್ತೈದು ವರ್ಷದ ಹಿಂದಿನ ವಿದ್ಯಾರ್ಥಿಗಳು ನೀವು. ಇಪ್ಪತ್ತೈದು ವರ್ಷ ಇಪ್ಪತ್ತೈದು ವರ್ಷ ಅಂದ್ರೆ ಸಾಮಾನ್ಯ ಅಲ್ಲದು, ಕಾಲು ಶತಮಾನ. ಒಂದು ಶತಮಾನಕ್ಕೆ ನೂರು ವರ್ಷ, ಕಾಲು ಶತಮಾನದ ನಂತರ ಇಪ್ಪತ್ತೈದು ವರ್ಷಗಳ ನಂತರ ನಮ್ಮ ಗುರುಗಳನ್ನ ಗುರುತಿಸಿ ಆಹ್ವಾನಿಸಿ ಬರಮಾಡಿಕೊಂಡಿದ್ದೀರಲ್ಲ, ಇದು ನಮ್ಮ ಜೀವನ ಚರಿತ್ರೆಯಲ್ಲಿ ಮರೆಯಲಾರದ ಕ್ಷಣಗಳು. ಇಪ್ಪತ್ತೈದು ವರ್ಷದ ನಂತರ ನಾವು ಸೌಭಾಗ್ಯವಂತರು ಅಂತ ಹೇಳ್ತಾ ಇದ್ದೇನೆ. ಮುಂದುವರೆದು ಆವಾಗ ನಮಗೆ ಮೂವತ್ತೈದು ವರ್ಷ, ಈಗ ನಾವು ಅರವತ್ತರ ಅಕ್ಕಪಕ್ಕದಲ್ಲೇ ಇದ್ದೀವಿ. ಆ ಆವಾಗ ನಮಗೆ ಮೂವತ್ತೈದು ವರ್ಷ, ಈಗ ನೀವು ಮೂವತ್ತೈದರ ಪಕ್ಕದಲ್ಲಿದ್ದೀರಿ, ಮೂವತ್ತೇಳು ವರ್ಷ. ನೋಡ್ರಿ ಹೇಗಿದೆ. ಆ ವಯಸ್ಸಿನಲ್ಲಿ ನಿಮಗೆ ವಿದ್ಯಾದಾನವನ್ನು ಮಾಡಿದ್ದೀವಿ. ಈಗ ಮೂವತ್ತೇಳರ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ನೀವು ಶಿಷ್ಯಂದಿರು ಇವತ್ತು ಕೂಡಿ ಒಂದು ಸಮ್ಮಿಲನ, ಸ್ನೇಹ ಸಮ್ಮೇಳನವನ್ನ ಮಾಡ್ತಿರುವಂತಹದ್ದು. ಶಿಷ್ಯಂದಿರೇ, ನನ್ನ ಪೂಜ್ಯ ಗುರುಗಳೇ, ಯಾವುದೇ ಒಂದು ಗ್ರಾಮ ಸಾರ್ವಜನಿಕವಾಗಿ ಸಾರ್ವತ್ರಿಕವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗಮನ ಸೆಳಿಬೇಕು, ವಿಶಿಷ್ಟ ಸಾಧನೆ ಮಾಡಬೇಕು ಅದು ಯಾವುದೇ ಕ್ಷೇತ್ರದಲ್ಲಿ ಅಂದ್ರೆ ಆ ಗ್ರಾಮ ಮೊದಲು ಆದರ್ಶವಾಗಿರ್ಬೇಕು. ಅಂತ ಒಂದು ಆದರ್ಶ ಗ್ರಾಮ ಯಾವುದು ಅಂತಂದ್ರೆ ನಮ್ಮ ಶಿರಗುಪ್ಪಿ ಗ್ರಾಮ ಆದರ್ಶ ಗ್ರಾಮ. ಎಲ್ಲಾದ್ರೂ ಹೇಳ್ತೇವೆ ನಾವು, ಎಲ್ಲದಕ್ಕೂ ರಾಜಕೀಯ ಕ್ಷೇತ್ರದಲ್ಲಿ ತಗೊಳ್ಳಿ, ಶಿಕ್ಷಣ ಕ್ಷೇತ್ರದಲ್ಲಿ ತಗೊಳ್ಳಿ, ಕ್ರೀಡಾ ಕ್ಷೇತ್ರದಲ್ಲಿ ತಗೊಳ್ಳಿ, ಪಂಚಾಯತ್ ರಾಜ್ ವ್ಯವಸ್ಥೆಯ ಒಂದು ಅಡಿಯಲ್ಲಿ ತಗೊಳ್ಳಿ, ಅಧಿಕಾರಿಗಳ ಒಂದು ಪ್ರಯೋಜನವನ್ನು ಪಡೆದುಕೊಳ್ಳುವುದರಲ್ಲಿ ತಗೊಳ್ಳಿ, ಗ್ರಾಮಕ್ಕೆ ಸರ್ವಾಂಗೀಣ ಸೌಲಭ್ಯಗಳನ್ನು, ಮೂಲಭೂತ ಸೌಲಭ್ಯಗಳನ್ನು ಪಡೆದುಕೊಳ್ಳಿ ತಗೊಳ್ಳಿ, ಎಲ್ಲದಕ್ಕೂ ಆದರ್ಶ ಗ್ರಾಮ ಯಾವುದು ಅಂತಂದ್ರೆ ಅದು ಶಿರಗುಪ್ಪಿ ಗ್ರಾಮ. ಅಂಥದ್ರಲ್ಲಿ ನಾವು ಈ ಮಣ್ಣಿನ ನೆಲ, ಈ ನೆಲದ ಒಂದು ವಾಸನೆ, ಈ ನೆಲದ ನಮ್ಮ ನರ್ಮದಾ ಮೇಡಮ್ ಹೇಳಿದಾಗೆ ಈ ನೆಲ, ಜಲ, ಈ ಮಣ್ಣು, ಈ ಜನರೊಟ್ಟಿಗೆ ನಾವು ಏನ್ ಬೆರ್ತಿದ್ದೇವೆ, ನಾವು ಕೂಡ ಈ ಊರಿನ ಸಮಸ್ತ ಹಿರಿಯರು, ಈಗ ಅವರೆಲ್ಲರ ವತಿಯಿಂದ ನಾವು ಕೂಡ ಆದರ್ಶ ಶಿಕ್ಷಕರಾಗಿ ನಮ್ಮ ಸೇವೆಯಲ್ಲಿ ಇಲ್ಲಿ ಕ್ಷಣದವರೆಗೂ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಸೇವೆಯನ್ನು ಮಾಡಿದಂಥವರೆಲ್ಲರೂ ಇಲ್ಲಿ ವೇದಿಕೆಯಲ್ಲಿದ್ದಾರೆ. ಅದು ನಿಮ್ಮ ನೀವು ಕೊಟ್ಟಿರ್ತಕ್ಕಂಥ ಒಂದು ಪ್ರಶಸ್ತಿ ಅನ್ನುವಂಥದ್ದು. ಮತ್ತೆ ನೀವ್ ಹೇಳ್ತೀರಿ ಗುರುದೇವೋ ಬ್ರಹ್ಮ, ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ ನೀವು ಗುರು ದೇವರು ಅಂತೀರಿ. ಆದ್ರೆ ನಮಗ ಹಂಗಿಲ್ಲ. ಶಿಕ್ಷಣ ವ್ಯವಸ್ಥೆಯಲ್ಲಿ ಶಾಲೆಯೇ ದೇವಾಲಯ, ಮಕ್ಕಳೇ ನಮಗೆ ದೇವರು, ಶಿಕ್ಷಕರು ಅರ್ಚಕರು, ಶಿಕ್ಷಕರು ಪೂಜಾರಿಗಳು. ನಾವು ನೀವು ಗರ್ಭಗುಡಿಯಲ್ಲಿರ್ತಕ್ಕಂಥ ನೀವು ದೇವರನ್ನ ವಿದ್ಯೆ ಎಂಬ ಸಾಧನೆಯಲ್ಲಿ ವಿದ್ಯಾಸಿಂಚನವನ್ನ ವಿದ್ಯಾದಾನೆಯನ್ನ ಮಾಡಿ ನಿಮ್ಮ ಒಂದು ಅರ್ಚನೆಯನ್ನ ನಾವು ಮಾಡಿದ್ದೇವೆ. ನೀವು ದೇವರುಗಳಾಗೇ ಇದ್ದೀರ, ಮೂರ್ತಿಗಳಾಗೇ ಇದ್ದೀರ, ಸದ್ವಿನಿಯೋಗದಲ್ಲಿ ಸಮಾಜದಲ್ಲಿ ಬೆಳಕು ಚೆಲ್ತಾ ಇದ್ದೀರಿ. ಇದನ್ನ ನಾವು ಹೇಳ್ಬೇಕಾಗ್ತದೆ. ಜೀವನದಲ್ಲಿ ಇಲ್ಲಿವರೆಗೂ ಗುರು ಶಿಷ್ಯರ ಸಂಬಂಧದ ಒಂದು ಪ್ರೇಮ್ನಲ್ಲಿ ಚೌಕಟ್ಟಿನಲ್ಲಿ ಎಲ್ಲರೂ ಮಾತಾಡಿದ್ದಾರೆ, ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ಅದನ್ನ ಬಿಟ್ಟು ನಿಮ್ಮ ನಿತ್ಯ ಜೀವನಕ್ಕೆ ಬೇಕಾದಂತ ಒಂದಿಷ್ಟು ಕಿವಿ ಮಾತುಗಳನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮೂವತ್ತೇಳರ ಪಕ್ಕದಲ್ಲಿ ಇರ್ತಕ್ಕಂಥವ್ರು, ಹತ್ತಕ್ಕೆ ವಯಸ್ಸಿದು, ಹತ್ತಕ್ಕೆ ಹಕ್ಕಿ ಅಂತೆ, ಇಪ್ಪತ್ತಕ್ಕೆ ನಕ್ಕಿ, ಮೂವತ್ತಕ್ಕೆ ಮುರುಕ, ನಲವತ್ತಕ್ಕ ಗರ್ವ, ಐವತ್ತಕ್ಕ ಅರಿವು, ಅರವತ್ತಕ್ಕ ಮರುವು, ಎಪ್ಪತ್ತಕ್ಕ ಕಾಗಿ, ಎಂಬತ್ತಕ್ಕ ಬಾಗಿ, ತೊಂಬತ್ತಕ್ಕ ಗೂಗಿ, ನೂರಕ್ಕೆ ಹೊತ್ಕೊಂಡು ಹೋಗಿ. ನೂರು ವರ್ಷ ಇರ್ಬೇಕು ನಾವು ಎಲ್ಲಾ ಹಂತಗಳನ್ನ ದಾಟಿ. ಈಗ ನೀವು ನಲವತ್ತಕ್ಕೆ ಬಂದಿರಿ. ಇಲ್ಲಿ ನಿಮಗೆ ಕಿವಿ ಮಾತುಗಳನ್ನ ಹೇಳ್ತಾ ಇರೋದೇನಂದ್ರೆ, ನಿಮ್ಮ ಮನಸ್ಸು ಮತ್ತು ದೇಹ, ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯದ ಬಗ್ಗೆ ಎರಡು ಕಿವಿ ಮಾತುಗಳನ್ನ ಹೇಳ್ತೇನೆ. ನನ್ನ ಅನುಭವ ಇದು. ಇವು ಯಾವ ಬುಕ್ನಾಗಿಲ್ಲ, ಯೂಟ್ಯೂಬ್ನಾಗೂ ಇಲ್ಲ, ಹೊಡೆದು ನೋಡಿದ್ರೆ ಬರಂಗಿಲ್ಲ. ಒಂದನೇ ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ಜಗತ್ತಿನೊಳಗ ಮೊಟ್ಟ ಮೊದಲು ನಾನು ಸಕಾರಾತ್ಮಕವಾಗಿ ಹೇಳ್ತಾ ಇದ್ದೇನೆ, ನಾ ಗಟ್ಟಿದ್ರ ಜಗತ್ ಗಟ್ಟಿರ್ತತಿ. ನಾ ಗಟ್ಟಿದ್ನಂದ್ರ ನನ್ನ ಮಕ್ಕಳು ಜೋಪಾನ ಮಾಡ್ತೇನೆ, ನಾ ಗಟ್ಟಿದ್ನಂದ್ರ ನನ್ನ ಪತಿ ದೇವರು ನನ್ನ ಧರ್ಮ ಪತ್ನಿಯನ್ನ ಜೋಪಾನ ಮಾಡ್ತೇನೆ. ಅದಕ್ಕ ಒಂದು ಸೂತ್ರ ಇಟ್ಕೊಳ್ಳಿ ಇವತ್ತಿನಿಂದ, ಮೊದಲು ನಾನು ಗಟ್ಟಿ ಇರ್ಬೇಕು, ನಾ ಗಟ್ಟಿದ್ರ ಜಗತ್ ಗಟ್ಟಿ. ಒಂದನೇ ಕಿವಿ ಮಾತು. ಎರಡನೇ ಕಿವಿ ಮಾತು, ನಮ್ಮೊಟ್ಟಿಗೆ ನಡೆದಾಡೋ ದೇವರು ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ಸರ್ ಈಗಾಗಲೇ ಹೇಳಿದ್ದಾರೆ, ಆ ಮಕ್ಕಳಿಗೆ ಕೂಡ ನೀವು ಯಾವ ರೀತಿ ವಿದ್ಯಾವಂತರಾಗಿ ಪ್ರಜ್ಞಾವಂತರಾಗಿ ಆದರ್ಶ ಜೀವನವನ್ನು ಮಾಡ್ತಾ ಇದ್ದೀರಿ, ಆ ಮಕ್ಕಳಿಗೆ ಕೂಡ ನಿಂತು ನೀರಾಗದೆ ಅವರು ಎಲ್ಲಿವರೆಗೂ ಕಲಿತೇನಂತಾರ ಅಲ್ಲಿವರೆಗೂ ವಿದ್ಯಾರ್ಜನೆಯನ್ನು ಅವ್ರಿಗೆ ಮಾಡಿಸಿ ಅವ್ರ ಗುರಿ ತಲುಪಲಿಕ್ಕೆ ನೀವು ಶಕ್ತಿ ಮೀರಿ ಕಷ್ಟಪಟ್ಟು ಇಷ್ಟಪಟ್ಟು ಅವರಿಗೆ ಉನ್ನತ ಶಿಕ್ಷಣವನ್ನು ಕೊಡ್ಲಿಕ್ಕೆ ನೀವು ಶ್ರಮಿಸಬೇಕು ಅನ್ನುವಂಥದ್ದು ಎರಡನೇ ಮಾತು. ಮೂರನೇದು ನಿಮ್ಮ ದೈಹಿಕ ಆರೋಗ್ಯ. ಇನ್ ಮುಂದೆ ನಾ ಬಿಡ್ರಿ ಅಂತ ಹೇಳುದಿಲ್ಲ, ಆಹಾರ ಪದ್ಧತಿ ಒಳಗೆ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ, ಒಮ್ಮೆ ನಮ್ಮಲ್ಲಿ ಆಗಂಗಿಲ್ಲ. ಕರ್ದಿದ್ ಕಡಿಮೆ ಮಾಡ್ರಿ, ಉಪ್ಪು ಹುಳಿ ಖಾರ ಕಡಿಮೆ ಮಾಡ್ರಿ. ವೈಟ್ ಪಾಯ್ಸನ್ ಅಂತ ಹೇಳ್ತಾರ, ಉಪ್ಪು ಮೈದಾ ಸಕ್ಕರೆ.
ಕಡಿಮೆ ಮಾಡ್ರಿ, ಮಸಾಲೆ ಪದಾರ್ಥ ಕಡಿಮೆ ಮಾಡ್ರಿ, ನಾನ್ ವೆಜ್ ತಿನ್ನೋರಿದ್ರ ನಾನ್ ವೆಜ್ ಕಡಿಮೆ ಮಾಡ್ರಿ. ದೇವ್ರ ದೇವರ ಅಡಿಗೆ ಮನೆಯಿಂದ ಬಂದಿರತಕ್ಕಂಥದ್ದನ್ನ ನಾವು ಊಟ ಮಾಡ್ತೇವಿ. ದೇವರ ಅಡಿಗೆ ಮನೆಯಲ್ಲಿ ತಯಾರು ಮಾಡಿದಂತ ಮಾವಿನ ಹಣ್ಣು, ಬಾಳೆಹಣ್ಣು ಆ ಅನ್ನಪೂರ್ಣೇಶ್ವರಿ ತಯಾರು ಮಾಡಿ ಸೀದಾ ನಮ್ ಕೈಯಾಗ ಕೊಟ್ಟಾಳ. ಅದು ದೇವರ ಅಡಿಗೆ ಮನೆಯಿಂದ ಬಂದಿರತಕ್ಕಂಥ ಹಣ್ಣು ಹಂಪಲುಗಳನ್ನ ತಿನ್ನಿ. ಒಂದು ಮಾತು ಹೇಳಿದ್ದಾರೆ, ಪೂಜ್ಯರಿಂದಾನೇ ಕೇಳಿದ್ದು, ನನಗೆ ಸನ್ನಿವೇಶ ನೆನಪು ಬರ್ತಾ ಇಲ್ಲ. ಹಣ್ಣು ತಿಂದ್ರೆ ಹತ್ತು ವರ್ಷ ಆರೋಗ್ಯ ಆಯುಷ್ಯ ಹೆಚ್ಚಂತೆ. ಹಣ್ಣು ತಿಂದ್ರೆ ಹತ್ತು ವರ್ಷ ಆಯುಷ್ಯ ಹೆಚ್ಚಂತೆ. ಮನೆಯಲ್ಲಿ ಹಣ್ಣು ತಂದಿಡಿ, ಮಕ್ಕಳಿಗೆ ಹಣ್ಣು ತಿನ್ನಿಸಿ, ನೀವು ಹಣ್ಣು ತಿನ್ನಿ. ಆರೋಗ್ಯದ ಆಹಾರ ಪದ್ಧತಿ. ಇನ್ನು ದೈಹಿಕ ಚಟುವಟಿಕೆಗಳ ಪದ್ಧತಿ. ನಿಮಗ.